ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ನಿಜವಾದ ನಾಯಕನೆಂದರೆ ಅದು ಕರ್ಣ. ಮಹಾಭಾರತದ ಮಹಾಶಕ್ತಿಶಾಲಿ ನಾಯಕನಾದರೂ ಆತ ಅನುಭವಿಸಿದಷ್ಟು ಯಾತನೆ, ಅವಮಾನಗಳು, ನೋವುಗಳ ಜೊತೆಗೆ ಒಬ್ಬ ಸೂತಪುತ್ರನೆಂದು ಜರಿದ ಮಾತುಗಳು ನಿಜಕ್ಕೂ ಕರ್ಣನ ಬದುಕಿನಲ್ಲಿ ದೊಡ್ಡ ಘಾಸಿಯನ್ನೇ ಮಾಡಿಬಿಟ್ಟಿತ್ತು. ಯಾವಾಗಲೂ ಧರ್ಮದ ಪರವೇ ಇರುತ್ತಿದ್ದರೂ ತನ್ನ ಮರಣವನ್ನ ತಾನೇ ತಂದುಕೊಂಡಿದ್ದ. ತನ್ನ ಸಹೋದರನಿಂದಲೇ ಅಂತ್ಯ ಕಂಡ. ಅಂತ್ಯಕ್ಕೂ ಮುನ್ನ ಅವನಿಗೆ ದರ್ಶನವಾಗಿದ್ದು ಅಥವಾ ಯುದ್ಧ ಭೂಮಿಯಲ್ಲಿ ಅವನು ಕಂಡದ್ದು ಜಗತ್ತೇ ಸ್ತಬ್ಧ ಮಾಡಿ ನಗುತ್ತ ನಿಂತಿದ್ದ ಶ್ರೀಕೃಷ್ಣನನ್ನ. ಯುದ್ಧ ಭೂಮಿಯಲ್ಲಿ ಅರ್ಜುನ ಹಾಗೂ ಕರ್ಣನ ನಡುವೆ ಯುದ್ಧ ನಡೆಯುತ್ತಿದ್ದಾಗ ಅರ್ಜುನನ ಸಾರಥಿಯಾಗಿದ್ದು ಶ್ರೀಕೃಷ್ಣ ಪರಮಾತ್ಮ. ಅವನ ಲೀಲೆ ಇಲ್ಲದೆ ಏನೂ ನಡೆಯೋದಿಲ್ಲ. ಯುದ್ಧ ಭೂಮಿಯಲ್ಲಿ ಊತು ಹೋಗಿದ್ದ ರಥದ ಗಾಲಿಯನ್ನ ಮೇಲೆತ್ತಬೇಕಾದ್ರೆ ಅರ್ಜುನನಿಗೆ ಬಾಣ ಬಿಡಲು ಹೇಳುತ್ತಾನೆ ಕೃಷ್ಣ. ಆದರೆ ಪಾರ್ಥ ಮಾತ್ರ ಬೇಡ ಎಂದಿದ್ದ. ಆ ಮಾತನ್ನ ಕರ್ಣ ಕೂಡ ಸರಿಯಲ್ಲ ಎಂದಿದ್ದ. ಇಡೀ ರಣರಂಗವನ್ನ ಸ್ತಬ್ಧ ಮಾಡಿ ಕರ್ಣನ ಮಾತನ್ನ ಕೇಳಿದ ವಾಸುದೇವ ಅವನ ಮುಂದೆ ನಗುತ್ತ ನಿಂತಿದ್ದ. ಒಂದು ಕ್ಷಣ ಕರ್ಣನಿಗೂ ಏನು ನಡೆಯುತ್ತಿದೆ ಎಂದು ತಿಳಿಯದೆ ಸುಮ್ಮನೆ ನಿಂತ. ಕರ್ಣ ತನ್ನ ಸುತ್ತಮುತ್ತ ಏನಾಗುತ್ತಿದೆ ಎಂದು ನೋಡುತ್ತಿದ್ದ. ಹಾರುತ್ತಿದ್ದ ಪಕ್ಷಿ ತನ್ನ ರೆಕ್ಕೆ ಬೀಸದೆ ಸ್ತಬ್ಧವಾಗಿದೆ. ಇನ್ನು ನೀಲಬಾನು ಹಳದಿ ಮಿಶ್ರಿತ ಕೆಂಪು ಬಣ್ಣಕ್ಕೆ ತಿರುಗಿದೆ. ಕೃಷ್ಣನು ಮಾತ್ರ ರಥದಿಂದ ಕೆಳಗೆ ಬಂದು ನಿಂತಿದ್ದ. ಕೊನೆ ಕ್ಷಣ ಅದೆಷ್ಟು ಗೊಂದಲವಾಗಿತ್ತು ಕರ್ಣನಿಗೆಂದ್ರೆ ಸಾವಿನ ಘಳಿಗೆಯಲ್ಲಿ ಪರಮಾತ್ಮನ ಆ ನಗುವಿನಲ್ಲೇ ಎಲ್ಲವನ್ನು ಅರಿತಿದ್ದ ರಾಧೇಯ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಕರ್ಣ ಹಾಗೂ ಕೃಷ್ಣನ ನಡುವೆ ನಡೆದ ಕೊನೆ ಕ್ಷಣದ ಸಂಭಾಷಣೆ ಹೇಗಿತ್ತು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರಥದಿಂದ ಇಳಿದು ಬಂದ ಕೃಷ್ಣ ಕರ್ಣನಿಗೆ ಹೇಳ್ದ, ಕರ್ಣ, ನೀನು ಒಮ್ಮೆ ಪರಶುರಾಮರ ಮಾತುಗಳನ್ನ ಸ್ಮರಿಸು ಎಂದಾಗ ನೆನಪಾಯಿತು ಅವರ ಮಾತು. ಯಾವಾಗ ನೀನು ಕಷ್ಟದಲ್ಲಿ ಇರುತ್ತೀಯೋ ಅಥವಾ ಯುದ್ಧ ಭೂಮಿಯಲ್ಲಿ ನಿಂತಾಗ ನಾನು ಕಲಿಸಿದ ಶಸ್ತ್ರವನ್ನ ಪ್ರಯೋಗ ಮಾಡುತ್ತೀಯೋ ನಿನಗೆ ಆ ವಿದ್ಯೆ ನೆನಪಿಗೆ ಬಾರದೇ ಇರಲಿ ಎಂಬ ಶಾಪ ಕೊಟ್ಟಿದ್ರು. ಅದನ್ನ ನೆನೆದವನಿಗೆ ಹೀಗೆ ಹೇಳ್ತಾನೆ ಕೃಷ್ಣ, ಯಾವ ವಿದ್ಯೆಯನ್ನು ಅನೀತಿಯಿಂದ ಕಲಿಯಲಾಗುವುದೋ ಅದು ಸಂಕಷ್ಟದ ಸಮಯದಲ್ಲಿ ಸಹಾಯಕ್ಕೆ ಬರೋದಿಲ್ಲ. ಇದು ಪರಶುರಾಮರ ಶಾಪವಲ್ಲ ರಾಜ, ಇದು ಪ್ರಕೃತಿಯ ನಿಯಮ ಎಂದ ಕೃಷ್ಣ. ಕರ್ಣನಿಗೆ ತಾನು ಆ ಅವಿರತ ವಿದ್ಯೆಯನ್ನ ಕಲಿಯಲು ಪಟ್ಟಿದ್ದ ಕಷ್ಟಗಳು ನೆನಪಾದವು. ವಾಸುದೇವ, ನಾನು ಆ ವಿದ್ಯೆಯನ್ನ ಕಲಿಯಲು ಕಷ್ಟಪಟ್ಟಿದ್ದೇನೆ, ಆದರೂ ನನಗೆ ನನ್ನ ವಿದ್ಯೆ ಮರೆತು ಹೋಯಿತು ಯಾಕೆ ವಾಸುದೇವ ಎಂದ ದುಃಖದಿಂದ. ಕರ್ಣನಿಗೆ ತಾನು ಸಾಯುವೆ ಎಂಬ ಭಯಕ್ಕಿಂತ ತನ್ನ ಶೌರ್ಯ ತನ್ನಲ್ಲೇ ಉಳಿಯುತ್ತದೆಯಲ್ಲ, ತಾನು ಒಬ್ಬ ಶ್ರೇಷ್ಠ ಯೋಧ ಎಂದು ಇಡೀ ವಿಶ್ವಕ್ಕೆ ಹೇಗೆ ತೋರಿಸಲಿ ಎಂಬ ನೋವಿತ್ತು ಅವನ ಎದೆಯಲ್ಲಿ.
ವಿದ್ಯೆ ಪ್ರಾಪ್ತಿ ಪ್ರಯತ್ನ ನಿಮಗೇಕೆ ಬೇಕಿತ್ತು ಅಂಗರಾಜ? ನಿಮಗೆ ವಿದ್ಯೆಯ ಮಹತ್ವ ತಿಳಿದಿದೆಯೇ? ವಿದ್ಯೆಯನ್ನ ಪಡೆದ ನಂತರ ಸಮಾಜಕ್ಕಾಗಿ ಉತ್ತಮ ಕೆಲಸ ಮಾಡುವ ಉದ್ದೇಶವಿತ್ತೆ ನಿಮ್ಮ ಮನದಲ್ಲಿ, ಅಥವಾ ಅಪಮಾನದ ಪ್ರತೀಕಾರಕ್ಕಾಗಿ ನೀವು ವಿದ್ಯೆ ಕಲಿತಿದ್ದೇ ವಾಸ್ತವದಲ್ಲಿ? ವಿದ್ಯೆಗಾಗಿ ಸಮರ್ಪಣೆ ಇದ್ದರೆ ಸಾಕು, ಆದರೆ ವಿದ್ಯೆ ಕಲಿಯಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾಕೆ ಏಕಾಗ್ರತೆ ಇರಲಿಲ್ಲ ಅಂಗರಾಜ? ನೀವೇ ಹೇಳಿ, ಯಾವ ವ್ಯಕ್ತಿಯು ಬೇರೆ ಯಾವುದೇ ವಸ್ತುವನ್ನು ಪಡೆಯಲು ಜ್ಞಾನ ಸಾಧನೆ ಮಾಡಿದ್ರೆ ಅದು ಅವನನ್ನ ಸ್ಪರ್ಧೆಗೆ ದೂಡುತ್ತದೆ. ಸಮಾಜದಲ್ಲಿ ಶ್ರೇಷ್ಠನಾಗುವ ಪ್ರಯತ್ನದಲ್ಲಿ ಮಾತ್ರ ಅವನು ಇರುತ್ತಾನೆ. ಇಂದಿಗೂ ಅವನು ಉತ್ತಮನಾಗಿ ಇರೋದಿಲ್ಲ. ನಿಮ್ಮ ಜ್ಞಾನ ಪ್ರಾಪ್ತಿಯು ಹಾಗೆ ಅಲ್ಲವಾ ಕರ್ಣ? ನೀವು ಜ್ಞಾನ ಪಡೆದದ್ದು ಕೇವಲ ನಿಮ್ಮ ಉದ್ದೇಶಕ್ಕಾಗಿ ಮಾತ್ರ. ಯಾವಾಗಲೂ ಎಲ್ಲೋ ಕುಳಿತು ಪಾರ್ಥನೊಂದಿಗೆ ಸ್ಪರ್ಧೆ ಮಾಡುತ್ತಿದ್ದೆ ಅಷ್ಟೇ ತಾನೆ ಎಂದ ಶ್ರೀಕೃಷ್ಣ. ಆದರೆ ಅವನ ಮಾತು ಕರ್ಣನಿಗೆ ಅಪಾರ ನೋವು ಕೊಟ್ಟಿತ್ತು. ನಾನು ಎಂಥದ್ದೇ ಸ್ಪರ್ಧೆ ಮಾಡದಿರಲಿ, ಜೀವನದ ಜೊತೆ ರಾಜಿ ಮಾಡಿಕೊಳ್ಳಲು ಸಾಧ್ಯವೇ ಇರಲಿಲ್ಲ ವಾಸುದೇವ ಎಂದ ಆವೇಶದಿಂದ. ಇನ್ನು ಈ ಸಮಾಜ ನನ್ನ ಶಕ್ತಿಯನ್ನ ಜರಿಯುತ್ತಿತ್ತು, ಸೂತಪುತ್ರನೆಂದು ಹೀಯಾಳಿಸುತ್ತಿತ್ತು. ನೀವೇ ಹೇಳಿ, ನಾನು ಏನ್ ಮಾಡಬೇಕಿತ್ತು? ಆಗ ಕೃಷ್ಣ ಧ್ವನಿ ಎತ್ತಿದ. ನೀವು ಹೇಳೋದನ್ನ ನಾನು ಒಪ್ಪುವೆ. ಜಾತಿ ಭೇದ ಭಾವ ಇದು ಸಮಾಜಕ್ಕೆ ಮಾರಕವೇ ಎಂದ. ಅವನ ಮಾತಿಗೆ ಮರುತ್ತರಿಸಿದ ಕರ್ಣ, ಹಾಗಾದ್ರೆ ನನ್ನ ದೋಷವೇನು ಇದರಲ್ಲಿ ಎಂಬ ಪ್ರಶ್ನೆ ಕೇಳ್ದ. ಒಂದು ಸಮಯದಲ್ಲಿ ಮಹರ್ಷಿ ಜಮದಾಗ್ನಿ ಹತ್ಯೆಯಾದಾಗ ಅವನ ಪುತ್ರ ಏನು ಮಾಡಿದ ತಿಳಿದಿವೆ ನಿಮಗೆ? ಅವನು ಆ ನೋವಿನಲ್ಲೂ ಯೋಚಿಸಿದ. ತನ್ನ ತಂದೆಯನ್ನ ಯಾಕೆ ಹತ್ಯೆ ಮಾಡಲಾಯಿತು, ಎಲ್ಲಿ ಧರ್ಮವಿತ್ತು ಎಂದು ಯೋಚಿಸಿದ. ತದನಂತರ ಅವರು ಮಾಡಿದ್ದು ಅಧರ್ಮ ಮಾಡುವ ಕ್ಷತ್ರಿಯರನ್ನ ಸಂಹರಿಸುವ ಕೆಲಸ. ಅವರಲ್ಲಿ ಪ್ರತೀಕಾರವಿರಲಿಲ್ಲ, ಸಮಾಜಕ್ಕೆ ಒಳಿತು ಮಾಡುವ ಧ್ಯೇಯ ಮಾತ್ರ ಇತ್ತು. ಅವರು ಪ್ರತೀಕಾರಕ್ಕೆ ನಿಂತಿದ್ದರೆ ಈ ದಿನ ಅವರು ಪರಶುರಾಮರಾಗಿ ಇರುತ್ತಿರಲಿಲ್ಲವಷ್ಟೇ. ನೀವು ಅದೇ ರೀತಿ ಮಾಡಿದರೆ ಸಮಾಜಕ್ಕೆ ಒಳಿತಾಗುತ್ತಿತ್ತು ಅಂಗರಾಜ. ಆದರೆ ನೀವು ನಿಮ್ಮನ್ನ ಸಮರ್ಪಿಸಿದ್ದು ದುರ್ಯೋಧನನಿಗೆ. ಅವನ ಪಕ್ಕದಲ್ಲಿ ಇದ್ದದ್ದು ಕೇವಲ ಅಧರ್ಮ ಬಿಟ್ಟರೆ ಇನ್ನೇನೂ ಇಲ್ಲ. ಈಗ ನಿಮ್ಮ ಸ್ಥಿತಿ ದುರ್ಯೋಧನನ ಪಾಪಗಳಲ್ಲಿ ಭಾಗಿಯಾಗಿಸಿದೆ. ಕೊನೆಗೆ ನಿನ್ನ ಮರಣ ನಿನ್ನ ಅನುಜನ ಕೈಯಿಂದಲೇ ಆಗುತ್ತಿದೆ ಎಂದ. ಕರ್ಣ ಮಾತ್ರ ಅರ್ಜುನನನ್ನ ಒಮ್ಮೆ ನೋಡಿದ. ವಾಸುದೇವ, ನೀವು ಹೇಳಿದ್ದು ಸತ್ಯ, ಆದ್ರೆ ನನ್ನ ಸ್ನೇಹಿತನ ಸಹಾಯವನ್ನ ಎಂದಿಗೂ ಮರೆಯುವುದಿಲ್ಲವೆಂದು. ಒಮ್ಮೆ ಯೋಚಿಸಿ ಮಹಾರಾಜ ಕರ್ಣ, ಅಲ್ಲಿ ನಿಮ್ಮ ಸಹಾಯ ಬೇಕಾಗಿದ್ದು ದುರ್ಯೋಧನನಿಗೆ ಮಾತ್ರ. ಆ ಕಾರಣಕ್ಕಾಗಿ ನಿಮಗೆ ಸಹಾಯ ಹಸ್ತ ನೀಡಿದ, ನಿಮ್ಮ ಜೊತೆ ಮೈತ್ರಿ ಮಾಡಿಕೊಂಡ, ಶೋಷಿತ ವರ್ಗದವರಿಗೆ ಹಾಗೂ ಪೀಡಿತ ವರ್ಗದವರಿಗೂ ವಿದ್ಯೆ ನೀಡಲಿಲ್ಲ, ಅವರನ್ನ ತನ್ನವರೇ ಎಂದು ಭಾವಿಸಲಿಲ್ಲ. ಕೇವಲ ಅವನ ಸ್ವಾರ್ಥಕ್ಕಾಗಿ ನಿಮ್ಮ ಜೊತೆ ಮೈತ್ರಿ ಮಾಡಿಕೊಂಡನಷ್ಟೇ ಎಂದು ನೋವಿನಿಂದ ನುಡಿದ ಶ್ರೀಕೃಷ್ಣ ಪರಮಾತ್ಮ.
ಒಂದು ಕ್ಷಣ ಮೌನ. ತುಟಿಯಲ್ಲಿ ಮಾತಿದ್ದರೂ ಅದ್ಯಾಕೋ ಮೌನ ಕರ್ಣನಲ್ಲಿ. ಕಂಬನಿ ತುಂಬಿದ ಕರ್ಣನಲ್ಲಿ ಒಂದು ಮಾತು ಹೊರಬಿತ್ತು. ಹಾಗಾದ್ರೆ ನಾನು ಮಾಡಿದ ದಾನ ಧರ್ಮ ಏನೂ ಇಲ್ಲವಾ ಕೃಷ್ಣ? ನಾನು ನನಗಾಗಿ ಏನನ್ನೂ ಇಟ್ಟುಕೊಳ್ಳಲಿಲ್ಲ ಎಂದ ನೋವಿನಿಂದ. ನೀವು ಕಲಿತ ವಿದ್ಯೆಯನ್ನ ಶೋಷಿತರಿಗೆ ಪೀಡಿತರಿಗೆ ಕಲಿಸಿದ್ದರೆ ಅದು ಎಲ್ಲರಿಗೂ ಲಾಭವಾಗ್ತಿತ್ತು. ಈ ಕುರುಕ್ಷೇತ್ರ ಯುದ್ಧವು ನಡೆಯುತ್ತಿರುವುದು ದುರ್ಯೋಧನನಿಂದಲೂ ಅಲ್ಲ, ಶಕುನಿಯಿಂದಲೂ ಅಲ್ಲ. ಈ ಯುದ್ಧಕ್ಕೆ ಮೂವರು ಅತಿರಥರು ಕಾರಣ ಕರ್ಣ. ಮಹಾಭೀಷ್ಮರು, ಗುರುಗಳಾದ ದ್ರೋಣರು ಹಾಗೂ ನಿಮ್ಮಿಂದ ಈ ವಿಧ್ವಂಸಕ್ಕೆ ಕಾರಣವಾಗಿದೆ. ನಿಮ್ಮ ಸಹಾಯವಿಲ್ಲದಿದ್ದರೆ ಈ ಯುದ್ಧವೇ ಆಗುತ್ತಿರಲಿಲ್ಲವಲ್ಲ. ಒಮ್ಮೆ ಯೋಚಿಸಿ, ನಿಮ್ಮಿಂದ ಎಂತಹ ಘನಘೋರ ಅಪರಾಧವಾಗಿದೆ ಎಂದ ವಾಸುದೇವ. ಹೌದಲ್ಲವ ವಾಸುದೇವ, ನಾನು ಪಾಪ ಮಾಡಿರುವೆ, ನನ್ನನ್ನ ಕ್ಷಮಿಸಿಬಿಡಿ. ನಾನು ಅಧರ್ಮವನ್ನ ಆಯ್ಕೆ ಮಾಡಿಕೊಂಡಿರುವೆ. ಹಾಗೆ ನನ್ನ ಮಾತೆ ಕುಂತಿಗೂ ಹೇಳಿ ನನ್ನನ್ನ ಕ್ಷಮಿಸಲು, ಪಾಂಚಾಲಿಗೂ ಹೇಳಿ ಅವಳ ಅಪಮಾನ ಮಾಡಿದ್ದಕ್ಕೆ ನಾನು ರಣರಂಗದಲ್ಲಿ ರಕ್ತ ಹರಿಸಿದ್ದೇನೆ ಎಂದು. ಆದರೂ ವಾಸುದೇವ, ನನ್ನ ಸಾಮರ್ಥ್ಯ ಈ ಜಗತ್ತಿಗೆ ತಿಳಿಯಲೇ ಇಲ್ಲವಲ್ಲ ಎಂದ ಕರ್ಣ ನೋವಿನಿಂದ. ತನ್ನ ಸಾಮರ್ಥ್ಯ ತನ್ನಲ್ಲೇ ಉಳಿಯುತ್ತದೆ. ಇಷ್ಟು ದಿನ ತಾನು ಯಾವುದಕ್ಕೆ ಹೋರಾಡಿದ್ದೇನೋ ಅದು ಅಂತ್ಯವಾಗುತ್ತಿದೆ ಎಂದುಕೊಂಡು ವಾಸುದೇವನಿಗೆ ನಮಿಸಿದ. ಕೃಷ್ಣನಿಗೆ ದುಃಖವಾಯಿತು ಅವನ ಮಾತನ್ನ ಕೇಳಿ. ನಿಜವಾದ ಶ್ರೇಷ್ಠ ಯೋಧನೆಂದರೆ ಅದು ಮಹಾರಥಿ ಕರ್ಣ. ಅದು ಯಾದವನಿಗೂ ತಿಳಿದಿದೆ. ನಿಮ್ಮ ಸಾಮರ್ಥ್ಯದ ಬಗ್ಗೆ ಹೇಳುತ್ತಿದ್ದೀರಲ್ಲ ಕರ್ಣ, ನೀನು ನಿಶಸ್ತ್ರನಾಗಿರುವ ಸಂದರ್ಭವನ್ನ ಬಳಸಿಕೊಂಡು ನಿಮ್ಮ ಹತ್ಯೆಯಾಗುತ್ತಿದೆ. ಇದೇ ಅಲ್ಲವೇ ನಿನ್ನ ಸಾಮರ್ಥ್ಯದ ಗೆಲುವು? ಇದಕ್ಕಿಂತ ಬೇಕೆ ನಿಮ್ಮ ಸಾಮರ್ಥ್ಯದ ನಿದರ್ಶನಕ್ಕೆ ಎಂದು ಕರ್ಣನನ್ನ ಪ್ರೀತಿಯಿಂದ ಅಪ್ಪಿದ ವಾಸುದೇವ ಮರಳಿ ತನ್ನ ರಥದ ಮೇಲೆ ನಿಂತ. ಮತ್ತೆ ಜಗತ್ತು ಮೊದಲ ಸ್ಥಿತಿಗೆ ತಲುಪಿತು. ಎಲ್ಲರೂ ತಪ್ಪು ಮಾಡ್ತಾರೆ. ಹಾಗೆ ಆಯಾ ಸಂದರ್ಭದಲ್ಲಿ ನಮ್ಮನ್ನ ಎಚ್ಚರಿಸಲು ಪ್ರಯತ್ನಪಟ್ಟರೂ ಯಾವುದೇ ಪ್ರಯೋಜನವಿಲ್ಲದಾಗ ನಾವು ಎಷ್ಟೇ ಶ್ರೇಷ್ಠ ಉತ್ತಮರಾಗಿದ್ದರೂ ಜೀವನದಲ್ಲಿ ಎಡವುತ್ತೇವೆ. ಇವಿಷ್ಟು ಕರ್ಣನ ಕುರಿತಾದ ಮತ್ತೊಂದು ಸಂದರ್ಭದ ಕ್ಷಣಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.